ಹಾಯ್ ಹಲೋ ನಮಸ್ತೆ ಕರುನಾಡಿಗೆ ಪ್ರಿಯ ಬಂಧುಗಳೇ, ಇವತ್ತಿನ ಈ ವಿಡಿಯೋದಲ್ಲಿ ಮೃತದೇಹವನ್ನು ಯಾಕೆ ಒಂಟಿಯಾಗಿ ಬಿಡಬಾರದು, ಇದರ ಕುರಿತು ಹಿಂದೂ ಸನಾತನ ಧರ್ಮದಲ್ಲಿ ಏನು ಹೇಳಲಾಗಿದೆ ಎಂಬ ವಿಚಾರಕ್ಕೆ ಸಂಬಂಧಿಸಿದಂತೆ ಈ ವಿಡಿಯೋದ ಉದ್ದಗಲಕ್ಕೂ ನಿಮಗೆ ಹೇಳಲಿದ್ದೇನೆ. ಹಾಗಾಗಿ ವಿಡಿಯೋನ ಪ್ರಾರಂಭದಿಂದ ಕೊನೆಯವರೆಗೂ ನೋಡಿ. ಪ್ರಿಯ ಆತ್ಮೀಯ ಬಂಧುಗಳೇ, ವಿಡಿಯೋನ ಪ್ರಾರಂಭಿಸುವುದಕ್ಕಿಂತ ಮೊದಲು ಒಂದೇ ಒಂದು ಸಣ್ಣ ರಿಕ್ವೆಸ್ಟ್, ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಬಂದಿದ್ದರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೂ ನೀವು ಕೊಡುವಂತಹ ಒಂದೊಂದು ಲೈಕ್ ಕೂಡ ನಮಗೆ ಆ ಸಾಕ್ಷಾತ್ ಭಗವಂತನ ಆಶೀರ್ವಾದ ಇದ್ದ ಹಾಗೆ. ಹಾಗಾಗಿ ವಿಡಿಯೋನ ಪ್ರಾರಂಭಿಸುವುದಕ್ಕಿಂತ ಮೊದಲು ಒಂದು ಲೈಕ್ ಕೊಡಿ ಈ ವಿಡಿಯೋಗೆ. I hope ನೀವು ವಿಡಿಯೋಗೆ ಲೈಕ್ ಮಾಡಿದ್ರಿ ಎಂದು ಭಾವಿಸುತ್ತೇನೆ. ತುಂಬು ಹೃದಯದ ಧನ್ಯವಾದಗಳು ನಿಮಗೆ ವಿಡಿಯೋಗೆ ಲೈಕ್ ಮಾಡಿದ್ದಕ್ಕೆ. ಪ್ರಿಯ ಬಂಧುಗಳೇ, ಈ ಮೃತದೇಹಕ್ಕೆ ಸಂಬಂಧಿಸಿದಂತೆ ಅನೇಕ ರೀತಿಯ ನಿಯಮಗಳು, ಕಟ್ಟುಪಾಡುಗಳು, ಸಂಪ್ರದಾಯಗಳು ಹಿಂದೂ ಸನಾತನ ಧರ್ಮದಲ್ಲಿ ಉಲ್ಲೇಖಿಸಲಾಗಿದೆ. ಹಾಗಾದರೆ ಈ ಹಿಂದೂ ಸನಾತನ ಧರ್ಮದಲ್ಲಿ ಹೇಳಿರುವಂತೆ ಯಾಕೆ ಮೃತದೇಹವನ್ನು ಒಂಟಿಯಾಗಿ ಬಿಡಬಾರದು ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ನೋಡೋಣ. ಪ್ರಿಯ ಬಂಧುಗಳೇ, ಹಿಂದೂ ಧರ್ಮಕ್ಕೆ ಸೇರಿದ ವ್ಯಕ್ತಿಯು ಮರಣವನ್ನು ಹೊಂದಿದಾಗ ಅನೇಕ ರೀತಿಯ ನಿಯಮಗಳು ಪಾಲಿಸಿ ಆ ವ್ಯಕ್ತಿಯ ಒಂದು ಅಂತ್ಯ ಸಂಸ್ಕಾರವನ್ನು ಮಾಡುತ್ತಾರೆ. ಇನ್ನು ಬಂಧುಗಳೇ, ನೀವು ಕೂಡ ನಿಮ್ಮ ಅನುಭವದಲ್ಲಿ ಈ ರೀತಿಯ ಒಂದು ಸನ್ನಿವೇಶಗಳನ್ನು ನೋಡಿಯೇ ಇರುತ್ತೀರಾ ಎಂದು ಭಾವಿಸುತ್ತೇನೆ. ಮರಣ ಹೊಂದಿದ ವ್ಯಕ್ತಿಯ ದೇಹವನ್ನು ಒಂಟಿಯಾಗಿ ಬಿಟ್ಟು ಇರುವುದಿಲ್ಲ, ಅಲ್ಲಿ ಅಕ್ಕಪಕ್ಕದಲ್ಲಿ ಯಾರಾದರೂ ಇದ್ದೇ ಇರುತ್ತಾರೆ. ಹೀಗೆ ಒಂಟಿಯಾಗಿ ಬಿಡಬಾರದು ಏಕೆ? ಒಂದು ವೇಳೆ ಒಂಟಿಯಾಗಿ ಬಿಟ್ಟರೆ ಏನಾಗುತ್ತದೆ ಎನ್ನುವುದನ್ನು ಇದೀಗ ನೋಡೋಣ. ಪ್ರಿಯ ಬಂಧುಗಳೇ, ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿರ್ತಕ್ಕಂತಹ ಅಂಶಗಳ ಪ್ರಕಾರ ಸಾವಿನ ನಂತರ ಆತ್ಮವು ಮತ್ತೆ ತನ್ನ ದೇಹವನ್ನು ಪ್ರವೇಶಿಸಲು ಪ್ರಯತ್ನಿಸುತ್ತದೆ. ಈ ಒಂದು ಕಾರಣಕ್ಕಾಗಿಯೇ ಮೃತದೇಹವನ್ನು ಒಂಟಿಯಾಗಿ ಬಿಡಬಾರದು ಎಂದು ಹೇಳಲಾಗುತ್ತದೆ. ಯಾಕೆಂದರೆ ಆತ್ಮವು ತನ್ನ ದೇಹವನ್ನು ಬಿಟ್ಟು ಹೋದ ಮೇಲೆ ಅದು ಒಂಟಿಯಾಗಿ ಮತ್ತು ದುಃಖದಲ್ಲಿರುತ್ತದೆ. ಆ ಒಂದು ನೋವಿನಿಂದ ಹೊರಬರಲು ತನ್ನ ದೇಹವನ್ನು ಪ್ರವೇಶಿಸಲು ಆತ್ಮವು ಮತ್ತೆ ಮತ್ತೆ ಪ್ರಯತ್ನಿಸುತ್ತಿರುತ್ತದೆ. ಒಂದು ನಂಬಿಕೆಯ ಪ್ರಕಾರ ನಕಾರಾತ್ಮಕ ಶಕ್ತಿಗಳು ಅಂದರೆ ದೆವ್ವಗಳು, ಭೂತಗಳು ಮೃತದೇಹವನ್ನು ಸೇರಲು ಪ್ರಯತ್ನಿಸುತ್ತಿರುತ್ತವೆ. ಸೊ ಇದರಿಂದ ತಪ್ಪಿಸಲು ಮೃತದೇಹವನ್ನು ಒಂಟಿಯಾಗಿ ಬಿಡಬಾರದು ಎನ್ನುವುದು ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿರ್ತಕ್ಕಂತಹ ಅಂಶ. ಮತ್ತು ತಂತ್ರ ಮಂತ್ರಗಳ ಸಾಧನೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂಥವರು ಮೃತದೇಹದ ಕೂದಲುಗಳನ್ನು ಅಥವಾ ಮೃತದೇಹದ ಇನ್ನಿತರೆ ಭಾಗಗಳನ್ನು ಬಳಸಿಕೊಳ್ಳುವಂತಹ ಪ್ರಯತ್ನದಲ್ಲಿರುತ್ತಾರೆ. ಸೊ ಈ ಒಂದು ತಪ್ಪುಗಳಿಂದಾಗಿ ಮೃತದೇಹವು ಮೋಕ್ಷವನ್ನು ಪಡೆಯುವುದಿಲ್ಲ. ಸೊ ಈ ಒಂದು ಕಾರಣಕ್ಕಾಗಿಯೇ ಆತ್ಮವನ್ನು ಸತ್ತಾಗ ಒಂಟಿಯಾಗಿ ಬಿಡಬಾರದು ಎನ್ನುವಂಥದ್ದು ಪುರಾಣಗಳಲ್ಲಿ ಹೇಳಿರ್ತಕ್ಕಂತಹ ಅಂಶ.
ಹಾಗೆಯೇ ಬಂಧುಗಳೇ, ಒಂಟಿ ಹೆಣವನ್ನು ಬಿಟ್ಟು ಹೋಗುವುದರಿಂದ ಆ ದೇಹದಲ್ಲಿ ಹುಳುಗಳು ಮತ್ತು ಕೀಟಗಳು ಸೇರಿಕೊಳ್ಳಬಹುದು ಹಾಗೂ ಕೆಲವೊಮ್ಮೆ ಕೀಟಗಳು ದೇಹವನ್ನು ನಾಶ ಮಾಡಬಹುದು. ಇವುಗಳಿಂದ ರಕ್ಷಣೆಯನ್ನು ಪಡೆದುಕೊಳ್ಳುವುದಕ್ಕಾಗಿ ಮೃತದೇಹವನ್ನು ಒಂಟಿಯಾಗಿ ಬಿಡಬಾರದು ಎನ್ನುವುದು ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿರ್ತಕ್ಕಂತಹ ಅಂಶ. ಸೊ ಇದಾಗಿತ್ತು ಗರುಡ ಪುರಾಣದಲ್ಲಿ ತಿಳಿಸಿರುವಂತಹ ಮೃತದೇಹವನ್ನು ಯಾಕೆ ಒಂಟಿಯಾಗಿ ಬಿಡಬಾರದು ಎನ್ನುವುದನ್ನು ಕುರಿತು ಒಂದಿಷ್ಟು ವಿಚಾರವನ್ನು ನಿಮಗೆ ತಿಳಿಸುವಂತಹ ಪ್ರಯತ್ನ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದ. ಕರುನಾಡಿಗೆ.